ನಾವು ಹಿಂದಿನ ತರಗತಿಯಲ್ಲಿ ಅಧ್ಯಾಯ ಎರಡನ್ನು ಡಿಸ್ಕಸ್ ಮಾಡಿದ್ವಿ. ಇವತ್ತಿನ ತರಗತಿಯಲ್ಲಿ ಅಧ್ಯಾಯ ಮೂರು. ಇಲ್ಲಿ ನಾವು ಅಧ್ಯಾಯ ಮೂರರಲ್ಲಿ ಸಿಂಧೂ ನಾಗರಿಕತೆಯ ಬಗ್ಗೆ ಏನು ಮಾಡೋಣ ಅಂತಂದ್ರೆ ಅಧ್ಯಯನವನ್ನು ಮಾಡ್ತಾ ಇದ್ದೀವಿ. ಸಿಂಧೂ ನಾಗರಿಕತೆ ಪ್ರಪಂಚದ ಪ್ರಾಚೀನ ನಾಗರಿಕತೆಗಳಲ್ಲಿ ಒಂದಾಗಿದೆ. ಇದು ಈಜಿಪ್ಟ್, ಮೆಸೊಪೊಟೇಮಿಯಾ ಮತ್ತು ಚೀನಾ ನಾಗರಿಕತೆಗಳ ಸಮಕಾಲೀನ ನಾಗರಿಕತೆ. ಯಾವದ ಯಾವ್ರಿ? ಈಜಿಪ್ತ, ಮೆಸೊಪೊಟೇಮಿಯಾ ಮತ್ತು ಚೀನಾ ನಾಗರಿಕತೆಗಳಿದಾವಲ್ಲ, ಇದರ ಸಮಕಾಲೀನ ನಾಗರಿಕತೆ ಯಾವುದಾಗಿತ್ತು ಅಂತಂದ್ರೆ ಸಿಂಧೂ ನಾಗರಿಕತೆಯಾಗಿತ್ತು. ಹದಿನೆಂಟುನೂರ ಐವತ್ತಾರರಲ್ಲಿ ಸಿಂಧೂ ಸಿಂಧ್ನಲ್ಲಿ ರೈಲು ಮಾರ್ಗ ಹಾಕುವ ಕೆಲವು ಮುದ್ರೆಗಳು ಮತ್ತು ಸುಟ್ಟು ಇಟ್ಟಿಗೆಗಳು ಫಸ್ಟ್. ಇದು ಪ್ರಪ್ರಥಮವಾಗಿ ಎಲ್ಲಿ ನಮಗೆ ಕಂಡು ಬಂತು ಅಂತಂದ್ರೆ ಹದಿನೆಂಟು ನೂರ ಸಾವಿರದ ಎಂಟುನೂರ ಐವತ್ತಾರರಲ್ಲಿ ಸಿಂಧೂ ನದಿಯಲ್ಲಿ ರೈಲು ಮಾರ್ಗ ಹಾಕುವ ಕೆಲವು ಮುದ್ರೆಗಳು ಮತ್ತು ಸುಟ್ಟ ಇಟ್ಟಿಗೆಗಳು ಪತ್ತೆಯಾದವು. ಪುನಃ ಸಾವಿರದ ಎಂಟುನೂರ ಅರವತ್ತೆರಡರಲ್ಲಿ ಜನರಲ್ ಕನಿಂಗ್ಹ್ಯಾಮ್, ಯಾರೀ ಕನಿಂಗ್ಹ್ಯಾಮ್ ಅಂತಕ್ಕಂಥವರು, ಇವ್ರೇನು ಮಾಡಿದರು ಅಂತಂದ್ರೆ ಕನಿಂಗ್ಹ್ಯಾಮ್ ಅವರು ಮುದ್ರೆಯನ್ನು ಕಂಡುಹಿಡಿತಾರೆ. ಸಾವಿರದ ಒಂಬೈನೂರ ನಾಲ್ಕರಲ್ಲಿ ಲಾರ್ಡ್ ಕರ್ಜನ್ ರವರು ಪುರಾತತ್ವ ಇಲಾಖೆಯನ್ನು ಸ್ಥಾಪನೆ ಮಾಡ್ತಾರೆ. This is very very important ನೋಡಿ. ಪುರಾತತ್ವ ಇಲಾಖೆಯನ್ನು ಯಾರು ಸ್ಥಾಪನೆ ಮಾಡಿದ್ದಾರೆ ಅಂತ ಹಲವಾರು ಬಾರಿ ಪರೀಕ್ಷೆಯಲ್ಲಿ ಕೇಳಲಾಗಿದೆ. ನೆಕ್ಸ್ಟ್, ಸಾವಿರದ ಒಂಬೈನೂರ ಇಪ್ಪತ್ತರ ದಶಕದಲ್ಲಿ ಪುರಾತತ್ವ ಇಲಾಖೆಯಲ್ಲಿ ಆಗಿನ ಮಹಾನಿರ್ದೇಶಕರಾದ ಸರ್ ಜಾನ್ ಮಾರ್ಷಲ್ ರವರು ಸಹ ಸಹಯೋಗಿ ಸಹಯೋಗಿ ಸಹೋದ್ಯೋಗಿಗಳು ಹೊಸದೊಂದು ನಾಗರಿಕತೆಯನ್ನು ಕಂಡುಹಿಡಿದರು. ಇದೇ ಸಿಂಧೂ ನಾಗರಿಕತೆ. ಹತ್ತೊಂಬತ್ತು ನೂರ ಇಪ್ಪತ್ತೊಂದರಲ್ಲಿ ಹತ್ತೊಂಬತ್ತು ನೂರ ಸಾವಿರದ ಒಂಬೈನೂರ ಇಪ್ಪತ್ತೊಂದರಲ್ಲಿ ಡಾಕ್ಟರ್ ದಯಾರಾಮ್ ಸಹನಿ ಅವರು ಈಗಿನ ಪಾಕಿಸ್ತಾನದ ಪಂಜಾಬ್ ಜಿಲ್ಲೆಯ ಮಾಂಟೋಮರಿ ಜಿಲ್ ಜಿಲ್ಲೆಯ ಹರಪ್ಪ ನಿವೇಶನವನ್ನು ಕಂಡುಹಿಡಿತಾರೆ. ಹಾಗಾದರೆ ಸಿಂಧೂ ನಾಗರಿಕತೆಯ ಪ್ರಥಮ ನಿವೇಶನ ಯಾವುದು ಅಂತಂದ್ರೆ ಹತ್ತೊಂಬತ್ತು ನೂರ ಇಪ್ಪತ್ತೊಂದರಲ್ಲಿ ಪಾಕಿಸ್ತಾನದ ಪಶ್ಚಿಮ ಪಂಜಾಬಿನ ಮಾಂಟೋಗೋ ಮಾಂಟೆಗೋಮರಿ ಜಿಲ್ಲೆಯಲ್ಲಿ ಹರಪ್ಪ ನಿವೇಶನವನ್ನು ಕಂಡುಹಿಡಿತಾರೆ. ಇದು ರಾವಿ ನದಿಯ ತೀರದಲ್ಲಿದೆ. ಹತ್ತೊಂಬತ್ತು ನೂರ ಇಪ್ಪತ್ತೆರಡರಲ್ಲಿ ನೋಡಿ, ಸಾವಿರದ ಒಂಬೈನೂರ ಇಪ್ಪತ್ತೆರಡರಲ್ಲಿ ಬ್ಯಾನರ್ಜಿರವರು ಸಿಂಧ್ ಪ್ರಾಂತ್ಯದ ಲಾಡ್ಕಾರ್ನ ಲಾಡ್ಕಾರ್ನ ಜಿಲ್ಲೆಯಲ್ಲಿ ಉತ್ಖನನ ಕೈಗೊಂಡು ಮೊಹೆಂಜೊದಾರವನ್ನು ಕಂಡುಹಿಡಿತಾರೆ. ಏನು ಕಂಡುಹಿಡಿತಾರೆ? ಮಹಿಂದೋ ಮೊಹೆಂಜೊದಾರವನ್ನು ಕಂಡುಹಿಡಿತಾರೆ. ಸಿಂಧಿ ಭಾಷೆಯಲ್ಲಿ ಮೊಹೆಂಜೊದಾರೋ ಎಂದರೆ ಮಡಿದವರ ದೀಪ, ಇದು ನೆನ್ಪಿಟ್ಕೊಳ್ರಿ. ಕಳೆದ ಶತಮಾನಗಳಿಂದ ಹಲವಾರು ನಿವೇಶನಗಳಲ್ಲಿ ಉತ್ಖನನಗಳು ನಡೆದು ಸಿಂಧೂ ನಾಗರಿಕತೆ ಬಗ್ಗೆ ಬಹಳಷ್ಟು ಮಾಹಿತಿಗಳು ಬಹಿರಂಗವಾಗಿವೆ. ಉಪಖಂಡದ ವಿಭಜನೆಯಿಂದಾಗಿ ಅನೇಕ ನಿವೇಶನಗಳು ಇಲ್ಲಿ ಏನು ಮಾಡ್ತಾರೆ, ಕಂಡು ಬಂದಿದೆ ಅಂತ ನಾವು ಹೇಳ್ತೀವಿ. ಈಗ ನೋಡಿ, ಇಲ್ಲಿ ನಿವೇಶನಗಳು ಕೊಟ್ಟಿದ್ದಾರೆ. ಯಾವ್ಯಾವುದರಲ್ಲಿ ಯಾವ್ಯಾವ ನಿಶೆ ನಿವೇಶನ ಇದೆ ನೋಡಿ. ರೂಪಾರ, ರೂಪಾರದೊಳಗೆ ಪಂಜಾಬ್, ದೇಶ ಭಾರತ, ರಾಜ್ಯ ಪಂಜಾಬು. ವೈ ಡಿ ಶರ್ಮಾರವರು ಏನು ಮಾಡ್ತಾರೆ ಅಂದ್ರೆ ಅದನ್ನು ಪ್ರಾತಕ್ತನ ಮಾಡ್ತಾರೆ, ಸಂಶೋಧನೆ ಮಾಡ್ತಾರೆ ಅಂದಂಗೆ. ಲೋಥಾಲ್ರಲ್ಲಿ ಲೋಥಾಲ್ ಎಲ್ಲಿ ಬರ್ತೈತೆ ಅಂದ್ರೆ ಗುಜರಾತಿನ ಕ್ಯಾಬೆ ಅಂತಕ್ಕಂಥ ಪ್ರದೇಶದಲ್ಲಿ ಎಸ್ ಆರ್ ರಾವ್ ಅಂತಕ್ಕಂಥವ್ರು ಸಂಶೋಧನೆಯಲ್ಲಿ ತೊಡಗ್ತಾರೆ. ಕಾಲಿಬಂಗಾನ್ ರಾಜಸ್ಥಾನದಲ್ಲಿ ಬಿ ಕೆ ಥಾಮರ್ ಅಂತಕ್ಕಂಥವ್ರು. ಧೋಲಾವೀರ ಗುಜರಾತಿನ ಕಚ್ ಅನ್ನೋ ಪ್ರದೇಶದಲ್ಲಿ ಆರ್ ಎಸ್ ಬಿಸ್ತರವರು. ಚುನುದಾರು ಸಿಂಧ್ ಅಂದರೆ ಈಗಿನ ಪಾಕಿಸ್ತಾನದಲ್ಲಿ ಎನ್ ಜಿ ಮಜುಮ್ದಾರ್. ಆಲಂಗೀರ್ ಅಂತಕ್ಕಂಥ ಪ್ರದೇಶ ಉತ್ತರ ಪ್ರದೇಶದ ವೈ ಡಿ ಶರ್ಮಾರವರು. ಸೂರ್ಕೋಟ ಗುಜರಾತಿನ ಜೋಶಿರವರು ಏನು ಮಾಡ್ತಾರೆ ಅಂತಂದ್ರೆ ಅದನ್ನು ಸಂಶೋಧನೆಯಲ್ಲಿ ತೊಡಗ್ತಾರೆ. ಅಷ್ಟೇ ಅಲ್ಲದೆ ರಂಗಪುರ್ ಆಗಿರ್ಬೋದು ಗುಜರಾತಿನ ಮಜುಂದಾರ್ ಶಾ ಅವರು. ನೋಡಿ, ಎರಡು ಸಾರಿ ಮಜುಂದಾರ್ ಶಾ ಬರ್ತಾರೆ ನೋಡಿ, ಇಲ್ಲಿ ಒಂದಿದೆ, ಇಲ್ಲಿ ಒಂದಿದೆ. ಚುನೋದಾರ ಮತ್ತು ರಂಗಪುರ್ ಅನ್ನೋ ಪ್ರದೇಶವನ್ನು ಮಜುಂದಾರ್ ಮುಜುಮ್ದಾರ್ ಸಹ ಅವರು ಇದು ಮಾಡ್ತಾರೆ. ಕೋಟ್ ಡಿ ಜೆ ಪಾಕಿಸ್ತಾನದ ಎಫ್ ಎಫ್ ಎ ಖಾನ್ ಅಂತಕ್ಕಂಥವ್ರು ಇದು ಮಾಡ್ತಾರೆ. ಬನವಲಿ ಅವರು ಹರಿಯಾಣ ಮತ್ತು ಬಿಸ್ತ್ ಅನ್ನುವ ಪ್ರದೇಶದೊಳಗೆ ಏನು ಮಾಡ್ತಾರೆ ಅಂದ್ರೆ ಸಂಶೋಧನೆಯಲ್ಲಿ ತೊಡಗ್ತಾರೆ. ಈಗ ನೀವು ಟೆಂತ್ ಸೆಕೆಂಡ್ ಪಿ ಯು ಸಿಯಲ್ಲಿ ಇರ್ಬೇಕಾದ್ರೆ ಈ ಪ್ರಶ್ನೆಗಳನ್ನು ಈ ಭಾರತ ನಕ್ಷೆಯನ್ನು ಸಂಪೂರ್ಣವಾಗಿ ನೀವು ನೋಡಬೇಕಾಗ್ತದೆ. ಇಲ್ಲಿ ನೋಡಿ, ಹರಪ್ಪ ಅನ್ನೋದು ಪಾಕಿಸ್ತಾನದೊಳಗೆ ಬರ್ತೈತಿ, ಮೆಹೆಂಜೋದಾರೋ ಪಾಕಿಸ್ತಾನ ಬರ್ತೈತಿ, ಚುನೋದಾರು ಪಾಕಿಸ್ತಾನ ಬರ್ತೈತಿ, ಕೋಟ್ ಡಿ ಜೆ ಅದು ಪಾಕಿಸ್ತಾನ ಬರ್ತೈತಿ, ರೂಪಾರ ಭಾರತದೊಳಗೆ, ಅಲಂಗೀರ ಅಲಂಗೀರ ಆಗಿದ್ದು, ಬನಾಲಿ, ಕಾಲಿಬಂಗಾನ, ಧೋಲಾವೀರ, ಲೋತಾರ ಲೋತಾಲ, ರಂಗಪುರ, ನಾ ನಾಗೇಶ್ವರ ಇವೆಲ್ಲವೂ ಕೂಡ ಭಾರತದಲ್ಲಿ ಕಂಡು ಬರ್ತಕ್ಕಂಥ ಸ್ಥಳಗಳು.
ಇನ್ನು ಸಿಂಧೂ ನಾಗರಿಕತೆ ಹಂತ ಮತ್ತು ಹಂತ ಮತ್ತು ಸುಮೇರಿಯನ್ ನಾಗರಿಕತೆ ಮುದ್ರೆಗಳ ನಡುವಿನ ಹೋಲಿಕೆಯಿಂದಾಗಿ ಸರ್ ಜಾನ್ ಮಾರ್ಷಲ್ರವರು ಏನಂತ ಕರೀತಾರೆ ಅಂದ್ರೆ, ಡಾಕ್ಟರ್ ಕೆಮರಾನ್ ಅಂತ ವಿದ್ವಾಂಸರು ಸಿಂಧೂ ನಾಗರಿಕತೆ ಸಾಮಾನ್ಯ ಶಕ ಪೂರ್ವ ಮೂರು ಸಾವಿರಕ್ಕೆ ಸೇರಿದೆ ಎಂಬ ಅಭಿಪ್ರಾಯವನ್ನು ಪಡ್ತಾರೆ. ಸಿಂಧೂ ನಾಗರಿಕತೆ ವಿಸ್ತೀರ್ಣ ಪಶ್ಚಿಮದಲ್ಲಿ ಪಂಜಾಬ್ನಿಂದ ಅಂದರೆ ಪೂರ್ವದ, ಇದು ಬಹಳ ಇಂಪಾರ್ಟೆಂಟ್ ನೋಡ್ಕೊಂಬಿಡಿ ಒಂದು ಸಾರಿ. ಎಲ್ಲಿಂದ ನೋಡ್ರಿ, ಸಿಂಧೂ ನಾಗರಿಕತೆ ವಿಸ್ತೀರ್ಣ, ಸಿಂಧೂ ನಾಗರಿಕತೆ ಒಂದು ಸೆಕೆಂಡ್ ರೀ, ಇದು ಇದು ಹೋಗ್ತಾ ಇಲ್ಲ. ವಿಸ್ತೀರ್ಣ ಪಶ್ಚಿಮದ ಪಂಜಾಬಿನಿಂದ ಇಂದಿನ ಪಾಕಿಸ್ತಾನ, ಪೂರ್ವದ ಉತ್ತರ ಪ್ರದೇಶದವರೆಗೂ, ಉತ್ತರದಲ್ಲಿ ಜಮ್ಮುವಿನಿಂದ ನರ್ಮದಾ ನದಿಯವರೆಗೆ ಚಾಚಿತ್ತು. ಈ ನಾಗರಿಕತೆ ಜನರ ಜನಾಂಗದ ಇತಿಹಾಸಕಾರರು ಬೇರೆ ಬೇರೆ ಅಭಿಪ್ರಾಯವನ್ನು ವ್ಯಕ್ತಪಡಿಸಿ ಅಸ್ಥಿಪಂಜರ ಮತ್ತು ತಲೆಬುರುಡೆಗಳ ಆಧಾರದ ಮೇಲೆ ಸಿಂಧೂ ಜನರು ಪ್ರೋಟೋ ಆಸ್ಟ್ರಲಾಯ್ಡ್ ಮೆಡಿಟೇರಿಯನ್ ಮಂಗೋಲಿಯನ್ ಅಲ್ಪೈನ್ಸ್ ಕುಲಕ್ಕೆ ಸೇರಿದವರೆಂದು ನಂಬಲಾಗಿದೆ. ಪೋ ಪ್ರೋಟೋ ಆಸ್ಟ್ರಲಾಯ್ಡ್ ಮೆಡಿಟೇರಿಯನ್ ಮಂಗೋಲಿಯನ್ ಅಲ್ಪೈನ್ಸ್ ಕುಲಕ್ಕೆ ಸೇರಿದವರೆಂದು ನಂಬಲಾಗಿದೆ. ಇನ್ನು ಈ ಸಿಂಧೂ ನಾಗರಿಕತೆಯ ಲಕ್ಷಣಗಳು ಹೇಗಿದ್ದವು ಅನ್ನೋದನ್ನು ನಾವು ಇವತ್ತಿನ ತರಗತಿಯಲ್ಲಿ ನೋಡೋಣ. ಇದು ಸಿಂಧೂ ನಾಗರಿಕತೆ ನಗರ ಯೋಜನೆಯಾಗಿತ್ತು. ನಗರ ಯೋಜನೆ ವಿಶೇಷ ಲಕ್ಷಣವನ್ನು ಹೊಂದಿದೆ. ಈ ನಗರ ಯೋಜನೆಯು ಅದರ ಅತ್ಯಂತ ಉಚ್ಚ ನಾಗರಿಕ ಮತ್ತು ಅಭಿವೃದ್ಧಿ ಹೊಂದಿದ ಜೀವನವನ್ನು ನಡೆಸುತ್ತದೆ ಎಂಬುದನ್ನು ಸಾಬೀತುಪಡಿಸಿದೆ. ಸಿಂಧೂ ಜನರು ವೈಜ್ಞಾನಿಕ ಒಳಚರಂಡಿ ವ್ಯವಸ್ಥೆಯನ್ನು ಯೋಜನಾಬದ್ಧ ನಗರವನ್ನು ನಿರ್ಮಿಸಿದ ನಿರ್ಮಿಸಿದರಲ್ಲಿ ಇವರು ಮೊದಲಿಗರಾಗ್ತಾರೆ. ಸಿಂಧೂ ನಗರವನ್ನು ಏಕರೂಪದ ಯೋಜನೆಗಳ ಮೇಲೆ ನಿರ್ಮಿಸಲಾಗಿದೆ. ನೋಡಿ, ಇಂಥ ಪ್ರಶ್ನೆ ಕೇಳಿದರೆ ಎಲ್ಲಿ ಹುಡುಕ್ತೀರಿ? ನಗರ ಯೋಜನೆ ಸ್ವರೂಪ ಆಶ್ಚರ್ಯಕರವಾಗಿದೆ. ಕೆಲವು ನಗರಗಳು ಪಶ್ಚಿಮಕ್ಕೆ ಎತ್ತರದ ಪೀಠದ ಮೇಲೆ ನಿರ್ಮಿತ ಪುರದುರ್ಗ ಹೊಂದಿದ್ದು, ಪೂರ್ವಕ್ಕೆ ಜನವಸತಿ ಪ್ರದೇಶವಿದೆ. ಅವೆರಡರ ಸುತ್ತಲೂ ಇಟ್ಟಿಗೆಗಳ ಬೃಹತ್ ಗೋಡೆವಿದೆ. ಪುರದುರ್ಗವಿಲ್ಲದ ನಗರಗಳು ಎತ್ತರದ ದಿನ್ನೆಗಳ ಮೇಲೆ ಬಂದಿವೆ. ಇನ್ನು ಅವುಗಳ ಬೀದಿ ರಸ್ತೆಗಳು ಹೇಗಿದ್ದವು ಅಂದ್ರೆ, ಬೀದಿಗಳು ನೇರವಾಗಿ ನೇರವಾಗಿದ್ದವು, ಒಂದನ್ನೊಂದು ಲಂಬವಾಗಿ ವಿಭಜಿಸಿವೆ. ಅವು ಹದಿಮೂರರಿಂದ ಮೂವತ್ತ್ನಾಲ್ಕು ಅಡಿ ಅಗಲವಾಗಿದ್ದು ಅಗಲವಾಗಿವೆ ಮತ್ತು ಸಾಲಾಗಿವೆ. ನಗರ ರಸ್ತೆಗಳು, ಬೀದಿಗಳು ನಗರ ಮತ್ತು ಆಯತಾಕಾರದ ಬಡಾವಣೆಗಳಾಗಿ ವಿಂಗಡಿಸಿದೆ. ಪ್ರಾಕ್ತನ ತಜ್ಞರು ನಿರ್ದಿಷ್ಟ ಅಂತರದಲ್ಲಿ ದೀಪಗಳ ಕಂಬಗಳನ್ನು ಪತ್ತೆ ಹಚ್ಚಿದ್ದಾರೆ. ಇದು ಬೀದಿ ದೀಪಗಳ ಇದ್ದುದು ಸೂಚಿಸುತ್ತದೆ. ರಸ್ತೆ ಬದಿಯಲ್ಲಿ ಕಸದ ತೊಟ್ಟಿಗಳನ್ನು ಇಡಲಾಗಿತ್ತು. ಇವುಗಳು ಒಂದು ಉತ್ತಮ ನಗರಾಡಳಿತ ಎಂಬುದನ್ನು ಸಾಬೀತುಪಡಿಸ್ತಾ ಇದೆ. ನಂತರ ಇವರ ಪ್ರಮುಖ ಇನ್ನೊಂದು ಲಕ್ಷಣ ಏನೆಂದರೆ ಒಳಚರಂಡಿ ವ್ಯವಸ್ಥೆ. ನಗರಗಳಿಗೆ ಒದಗಿಸಲ್ಪಟ್ಟ ಅತ್ಯುತ್ತಮ ಮುಚ್ಚಿದ ಒಳಚರಂಡಿಯ ವ್ಯವಸ್ಥೆಯ ಈ ನಾಗರಿಕತೆಯ ಸಾಧಾರಣ ಲಕ್ಷಣಗಳಾಗಿದೆ, ಅಸಾಧಾರಣ ಲಕ್ಷಣವಾಗಿದೆ. ಅಂದ್ರೆ ಈ ಒಳಚರಂಡಿ ವ್ಯವಸ್ಥೆ ಹೊಂದಿದ್ದು ಇದು ಅಸಾಧಾರಣ ಲಕ್ಷಣವಾಗಿದೆ. ಪ್ರತಿ ಮನೆಗೆ ತನ್ನದೇ ಆದ ಒಳಚರಂಡಿ ಮತ್ತು ಇಂಗುಗುಂಡಿ ಇವುಗಳನ್ನು ಸಾರ್ವಜನಿಕ ಒಳಚರಂಡಿಗೂ ಸಂಪರ್ಕವಿತ್ತು. ಇಟ್ಟಿಗೆಯಿಂದ ಮಾಡಿದ ಕಾಲುವೆಗಳು ಪ್ರತಿ ರಸ್ತೆಯುದ್ದಕ್ಕೂ ಸಾಗಿದವು. ಅವುಗಳ ಮುಚ್ಚಿದ್ದಕ್ಕೆ ಅಲ್ಲಲ್ಲಿ ಸ್ವಚ್ಛಗೊಳಿಸಲು ಮತ್ತು ಮುಕ್ತಗೊಳಿಸಲು ಗೊಳಿಸುವ ಸಲುವಾಗಿ ಮಾನವರಳಿಯಲು ಮಾನವರು ಇಳಿಯಲು ರಂಧ್ರಗಳಿದ್ದವು. ಹೆಚ್ಚುವರಿ ನೀರನ್ನು ಕೊಂಡೊಯ್ಯಲು ನಗರದ ಹೊರವಲಯದಲ್ಲಿ ಕಲ್ಲಿನಿಂದ ಮುಚ್ಚಿದ ದೊಡ್ಡ ಇಟ್ಟಿಗೆಯ ಕಾ ಕಾಲುವೆಗಳನ್ನು ನಿರ್ಮಿಸಲಾಗಿತ್ತು. ಹೀಗೆ ಸಿಂಧೂ ಜನರು ಪರಿಪೂರ್ಣ ಒಳಚರಂಡಿ ವ್ಯವಸ್ಥೆ ಹೊಂದಿದ್ದರು. ಬೇರಾವುದೇ ನಾಗರಿಕತೆಯ ಸ್ವಚ್ಛತೆಗೆ ಇಷ್ಟೊಂದು ಗಮನ ಹರಿಸಿರಲಿಲ್ಲ ಅನ್ನೋದು ಇಲ್ಲಿ ನಾವು ನೋಡ್ತೀವಿ. ನಂತರ ಬರ್ತಕ್ಕಂಥದ್ದು ಸ್ನಾನದ ಕೊಳ. ಇದು ಬಹಳ ಇಂಪಾರ್ಟೆಂಟು, ಯಾಕಂದ್ರೆ ಸ್ನಾನದ ಕೊಳ ಎಲ್ಲಿ ಕಂಡು ಬರ್ತದೆ ಅಂತ ಕೇಳ್ತಾರೆ. ಇದು ಮೊಹೆಂಜೊದಾರೋದಲ್ಲಿದೆ. ಅದ್ಭುತ ಲಕ್ಷಣಗಳಲ್ಲಿ ಒಂದಾಗಿದ್ದು ಇದು ವಿಶಾಲ ಚೌಕಟ್ಟಿನ ಪ್ರಾಂಗಣದ ಹೊಂದಿದೆ. ಮಧ್ಯಭಾಗದಲ್ಲಿ ಒಂದು ಈಜುಕೊಳವಿದ್ದು ನಾಲ್ಕು ದಿಕ್ಕುಗಳ ಮೊಗಸಾಲೆ ಹಾಗೂ ಕೋಣೆಗಳನ್ನು ಹೊಂದಿದ್ದು ಅಲ್ಲಿನ ಕೆಲವು ಕೋಣೆಗಳಲ್ಲಿ ಬಿಸಿ ನೀರಿನ ಸ್ನಾನದ ವ್ಯವಸ್ಥೆಗಳಿದ್ದವು. ಇದರ ಮಧ್ಯೆ ಮೂವತ್ತೊಂಬತ್ತು ಅಡಿ ಉದ್ದ, ಇಪ್ಪತ್ತ್ಮೂರು ಅಡಿ ಅಗಲ, ಎಂಟು ಅಡಿ ಆಳದ ವಿಶಾಲವಾದ ಈಜುಕೊಳವಿದೆ. ಅದರ ದಿಬ್ಬಗಳಲ್ಲಿ ಮೆಟ್ಟಿಲುಗಳ ಸಾಲುಗಳಿದ್ದು, ಇಬ್ಬಗಳಲ್ಲಿ ಅಂದ್ರೆ ಆಜು ಬಾಜು ಅಕ್ಕಪಕ್ಕದಲ್ಲಿ ಏನಿದ್ದು ಅಂದರೆ ಮೆಟ್ಟಿಲುಗಳಿದೆ. ನೋಡಿ ಇಲ್ಲಿ ಇಲ್ಲಿ ಮೆಟ್ಟಿಲು ಐತಾ ನೋಡಿ, ಇಲ್ಲಿ ಮೆಟ್ಟಿಲುಗಳದಾವು, ಇಲ್ಲಿ ಮೆಟ್ಟಿಲುಗಳದಾವು. ಇದರ ಆಳ ಎಷ್ಟಿತ್ತು ಅಂತಂದ್ರೆ ಎಂಟು ಅಡಿ ಏನಿತ್ತಿದು ಆಳ ಇತ್ತು. ಅದರ ಇದ್ರ ಉದ್ದ ಎಷ್ಟಿತ್ತು ಮತ್ತು ಇದರ ಅಗಲ ಎಷ್ಟಿತ್ತು ಅಂತಂದ್ರೆ ಅಗಲ ಇಪ್ಪತ್ತ್ಮೂರು ಇತ್ತು, ಉದ್ದ ಮೂವತ್ತೊಂಬತ್ತು ಅಡಿ ಆಳ ಹೊಂದಿದೆ. ಅತ್ಯಂತ ಸುಂದರವಾಗಿರ್ತಕ್ಕಂತಹ ಈ ಈಜುಕೊಳವನ್ನು ನಾವು ಕಾಣ್ತೀವಿ. ಎಲ್ಲಿ ಕಾಣ್ತೀವಿ ಅಂದರೆ ಮೊಹೆಂಜೊದಾರೋದಲ್ಲಿ ಇದನ್ನು ಕಾಣ್ತೀವಿ. ಅಲ್ಲಿ ಅಕ್ಕಪಕ್ಕದ ಕೋಣೆಗಳಿದ್ದು, ಯಾಕಂದರೆ ಸ್ನಾನ ಮಾಡಿದವರು ಬಟ್ಟೆ ಚೇಂಜ್ ಮಾಡ್ಕೊಳ್ಳೋಕ್ಕಾಗಿರ್ಬೋದು ಅಥವಾ ಬಿಸಿ ನೀರಿನ ಸ್ನಾನದ ಕೊಳ ಕೋಣೆಗಳಿದ್ದು ಅಂತ ಹೇಳ್ತಾರೆ. ಬಾವಿಯಿಂದ ನೀರು ಪೂರೈಸಲಾಗುತ್ತಿತ್ತು. ನೀರನ್ನು ಹೊರಹಾಕಲು ಆರು ಅಡಿ ಅಡಿಗಳಿಂದ ಹೆಚ್ಚಿನ ಆಳದ ಕಲ್ಲಿನ ಹೊದಿಕೆ ಇರುವ ಒಂದು ದೊಡ್ಡ ಚರಂಡಿ ಇತ್ತು. ಆ ಮಹಾ ಸಣ್ಣ ಒಳಗೊಂಡ ಎಂಟು ಅಡಿ ದಪ್ಪನಾದ ಹೊರಗೋಡೆಗಳಿದ್ದವು. ಸದೃಢ ನಿರ್ಮಾಣ ಐದು ಸಾವಿರ ವರ್ಷಗಳ ನಿಸರ್ಗ ಒಡೆತನವನ್ನು ಯಶಸ್ವಿಯಾಗಿ ಎದುರಿಸಿತು. ನಂತರ ಉಗ್ರಾಣ. ಉಗ್ರಾಣ ಎಲ್ಲಿ ಕಂಡು ಬರ್ತೈತೆ ಅಂತ ಕೇಳ್ತಾರೆ. ಮೆಹೆಂಜೋದಾರದೊಳಗೆ ಅತ್ಯಂತ ದೊಡ್ಡ ಉಗ್ರಾಣ ಇದೆ. ನಲವತ್ತೈದು ಪಾಯಿಂಟ್ ಏಳು ಒಂದು ಮೀಟ್ರ್ ಉದ್ದ ಮತ್ತು ಹದಿನೈದು ಪಾಯಿಂಟ್ ಎರಡು ಮೀಟರ್ ಮೀಟರ್ ಅಗಲವಾದ ಹರಪ್ಪದಲ್ಲಿ ಇಟ್ಟಿಗೆಗಳಿಂದ ನಿರ್ಮಿಸಿದ ವೇದಿಕೆಯ ಸಾಲುಗಳು ಮತ್ತು ತಲಾ ಆರು ಅಂಕಣಗಳ ಸಾಲುಗಳು ಅಡಿಪಾಯವನ್ನು ನಿರ್ಮಿಸಿದೆ. ಕಾಲಿಬಂಗಾನ್ ದಕ್ಷಿಣ ಭಾಗದಲ್ಲಿಯೂ ಸಹ ಇಟ್ಟಿಗೆಯಿಂದ ನಿರ್ಮಿಸಿದ ವೇದಿಕೆಯನ್ನು ದೊರೆತಿದ್ದಾವೆ. ಈ ಉಗ್ರಾಣದಲ್ಲಿ ಧಾನ್ಯಗಳ ಸಂರಕ್ಷಿಸಿಡಲಾಗುತ್ತಿದ್ದು, ಪ್ರಾಯಶಃ ಇವು ಕಂದಾಯ ಸಂಗ್ರಹಣಾ ಇಲ್ಲವೇ ತುರ್ತು ಪರಿಸ್ಥಿತಿಯಲ್ಲಿ ಬಳಕೆಯಾಗುತ್ತಿದ್ದವು ಅಂತ ಗೊತ್ತಾಗ್ತದೆ. ಇನ್ನು ಕಟ್ಟಡಗಳು, ಸಿಂಧೂ ಜನರು ರಸ್ತೆಗಳ ಬದಿಯಲ್ಲಿ ಅನೇಕ ಇತರ ಕಟ್ಟಡಗಳನ್ನು ನಿರ್ಮಿಸಿದ್ದಾರೆ. ಅವರುಗಳು ಸುಟ್ಟು ಇಟ್ಟಿಗೆಗಳಿಂದ ಮೇಲ್ಛಾವಣಿ ಹೊದಿಕೆಯಿಂದ ಮನೆಗಳನ್ನು ನಿರ್ಮಿಸಿದ್ದರು. ಪ್ರತಿ ಮನೆಯು ಎರಡು ಅಥವಾ ಹೆಚ್ಚು ಕೋಣೆಗಳನ್ನು ಹೊಂದಿದ್ದವು. ಪ್ರತಿ ಮನೆಯು ಎರಡು ಅಥವಾ ಹೆಚ್ಚು ಕೋಣೆಗಳನ್ನು ಹೊಂದಿದ್ದವು. ಒಂದಕ್ಕಿಂತ ಹೆಚ್ಚು ಮಹಡಿಗಳ ಮನ್ ಮಹಡಿಗಳ ಒಂದಕ್ಕಿಂತ ಹೆಚ್ಚು ಮಹಡಿಗಳ ಅಲ್ಲಲ್ಲಿ ಒಳಾಂಗಣ, ಸುತ್ತಲೂ ಕಂಬಗಳು, ಹಜಾರ, ಸ್ನಾನದ ಕಲ್ಲಿನ ಹಾಸಿಗೆಗಳು, ನೆಲಹಾಸು, ಅಡಿಗೆ ಕೋಣೆ, ಬಾವಿ ಮುಂತಾದವು ಒಳಗೊಂಡ ವಿನ್ಯಾಸವಾಗಿತ್ತು. ವಸತಿ ಗೃಹದ ಗೃಹಗಳಿಲ್ಲದೆ ವಿಶಾಲವಾದ ಕಟ್ಟಡಗಳು ಕಂಡುಬಂದಿವೆ. ಇಂಥ ಕಟ್ಟಡಗಳು ಎಂಬತ್ತು ಅಡಿ ಉದ್ದ, ಎಂಬತ್ತು ಅಡಿ ಅಗಲದ ಅಳತೆಯ ದೊಡ್ಡ ಹಜಾರನ್ನು ಹೊಂದಿದ್ದು, ಇದು ಅರಮನೆ ಅಥವಾ ದೇವಸ್ಥಾನ ಅಥವಾ ಬೃಹತ್ ಸಭಾಂಗಣ ಇರಬಹುದು. ಕಾರ್ಮಿಕರ ವಸತಿಗೃಹಗಳೊಂದಿಗೆ ದೊರೆತಿವೆ. ಅಲ್ಲಿ ಅತ್ಯುತ್ತಮ ನೀರು ಸರಬರಾಜು ವ್ಯವಸ್ಥೆ ಇತ್ತು. ರಸ್ತೆ ಬದಿಗೆ ಸಾರ್ವಜನಿಕ ಬಾವಿಗಳು, ಪ್ರತಿಯೊಂದು ದೊಡ್ಡ ಮನೆಯು ತನ್ನದೇ ಆದ ಬಾವಿ ಹೊಂದಿತ್ತು. ಅದಲ್ಲದೆ ಲೋಥಾಲ್ ಒಂದು ಹಡಗುಕಟ್ಟೆ ನಿರ್ಮಿಸಿದೆ. ಹಾಗಾದರೆ ಪ್ರಶ್ನೆ ಕೇಳ್ತಾರೆ, ಹಡಗುಕಟ್ಟೆ ಎಲ್ಲಿ ಇದೆ ಅಂತ. ಲೋಥಾಲದಲ್ಲಿದೆ. ಬಾಯ್ ಯಾಕೋ ಆಗ್ತಾ ಇಲ್ಲಲ್ಲ ಹಡಗುಕಟ್ಟೆ ನೋಡಿಲ್ಲಿ, ಇದು ಯಾಕೋ ಆಗ್ತಾ ಇಲ್ಲ, ಬೇರೆದು ಹಾಕೋಲ್ಲ ನೋಡ್ರಿ. ಲೋಥಾಲದಲ್ಲಿ ಒಂದು ಹಡಗುಕಟ್ಟೆ ನಿರ್ಮಿಸಲಾಗುತ್ತೆ. ಹಡಗುಕಟ್ಟೆ ಎಲ್ಲಿತ್ತು ಅಂದ್ರೆ ಲೋಥಾಲದಲ್ಲಿತ್ತು. ಇನ್ನು ಇವರ ರಾಜಕೀಯವಾಗಿತ್ತು ಯಾವುದೇ ಲಿಖಿತ ದಾಖಲೆಗಳಿಲ್ಲದಿರುವುದರಿಂದ ಈ ಕಾಲದಲ್ಲಿ ಯಾವುದೇ ರೀತಿಯ ಆಡಳಿತವಿತ್ತು ಎಂಬುದನ್ನು ನಿಖರವಾಗಿ ಹೇಳುವುದು ಕಷ್ಟ ಆಗುತ್ತದೆ. ದೋಷರಹಿತ ಮತ್ತು ವ್ಯವಸ್ಥಿತ ನಗರ ಯೋಜನೆ ಮತ್ತು ಆಧಾರದ ಮೇಲೆ ಏಕರೂಪ ಮತ್ತು ಕಠಿಣ ಕಾಯ್ದೆಯುಳ್ಳ ಪ್ರಬಲ ಆಡಳಿತ ಅಸ್ತಿತ್ವದಲ್ಲಿತ್ತೆಂಬುದನ್ನು ಇತಿಹಾಸಕಾರರು ಊಹಿಸಿದ್ದಾರೆ. ನಗರ ಯೋಜನೆ, ಒಳಚರಂಡಿ ವ್ಯವಸ್ಥೆ, ನಗರ ನೀರು ಸರಬರಾಜು, ರಸ್ತೆ ನಿರ್ವಹಣಾ ಏಕರೂಪತೆ ಇತ್ತು. ಡಾಕ್ಟರ್ ಎಸ್ ಆರ್ ರಾವ್ ಅವರು ಕೆಲವು ಮುದ್ರೆಗಳ ಮೇಲಿನ ಲಿಪಿಯ ಭೇದಿಸುವುದಾಗಿ ಹೇಳಿದ್ದು, ಅಂದಿನ ನಗರಗಳು ವಿವಿಧ ಶ್ರೇಣಿಯ ಆಡಳಿತವನ್ನು ಹೊಂದಿದ್ದವೆಂದು ಅಭಿಪ್ರಾಯಪಡುತ್ತಾರೆ. ಇದು ಸುಸ್ಥಾಪಿತ ಆಡಳಿತ ವ್ಯವಸ್ಥೆ ವ್ಯವಸ್ಥೆಯೊಂದರ ಅಸ್ತಿತ್ವವನ್ನು ಸಾಬೀತುಪಡಿಸುತ್ತದೆ.
ನಂತರ ಇವರ ಸಾಮಾಜಿಕ ಜೀವನ, ಇವರ ಸಾಮಾಜಿಕ ಸ್ಥಿತಿಗತಿ ಹೇಗಿತ್ತು ಅಂದ್ರೆ, ಉತ್ಖನನಗಳ ಸಹಾಯದಿಂದ ಕೆಲವು ಇತಿಹಾಸಕಾರರು ಸಮಾಜದಲ್ಲಿ ವೃತ್ತಿ ಆಧಾರಿತ ನಾಲ್ಕು ವರ್ಗಗಳೆಂಬ ತೀರ್ಮಾನಕ್ಕೆ ಬಂದಿದ್ದಾರೆ. ಪ್ರಾಯಶಃ ಪಂಡಿತರ ವರ್ಗ, ಯಾವ್ಯಾವ ವರ್ಗಗಳಿದ್ದು ಅನ್ನೋದು ಒಂದು ಅಂದಾಜು ಅಷ್ಟ. ಪಂಡಿತರ ವರ್ಗ, ಯೋಧರು, ವ್ಯಾಪಾರಿಗಳು, ಶ್ರಮಿಕರು. ಈ ಪಂಡಿತರು, ಪುರೋಹಿತರು, ಜ್ಯೋತಿಷಿಗಳು, ಹೀಗೆ ಗೋಧಿ ಅವರ ಪ್ರಮುಖ ಆಹಾರ ಬೆಳೆಯಾಗಿತ್ತು. ಗೋಧಿ ಅವರ ಪ್ರಮುಖ ಆಹಾರ ಬೆಳೆಯಾಗಿತ್ತು. ಬಾರ್ಲಿ, ಅಕ್ಕಿ, ಹಣ್ಣು, ತರಕಾರಿ, ಖರ್ಜೂರ, ಹಾಲು, ಮಾಂಸ ಮುಂತಾದವುಗಳನ್ನು ಬಳಸುತ್ತಿದ್ದರು. ಮೀನು ಮಾಂಸ, ಹಂದಿ ಮಾಂಸ, ಕೋಳಿ, ಆಮೆ ಮಾಂಸ ಮುಂತಾದವುಗಳು ಇವ್ರೇನು ಮಾಡ್ತಾಯಿದ್ರು ಅಂದ್ರೆ ಉಪಯೋಗಿಸ್ತಾ ಇದ್ರು. ಹತ್ತಿ, ಉಣ್ಣೆ ಬಟ್ಟೆ ಉಪಯೋಗಿಸ್ತಿದ್ದರು. ಅವರ ಉಡುಪುಗಳು ಸರಳವಾಗಿದ್ದರು. ಪುರುಷರು ಮತ್ತು ಮಹಿಳೆಯರು ಮೇಲು ಉಡುಪು ಶಾಲು ಮತ್ತು ಕೆಳ ಉಡುಗೆ ಧೋತಿ ಧರಿಸುತ್ತಿದ್ದರು. ಸಿಂಧೂ ಮಹಿಳೆಯರ ಆಭರಣ ಪ್ರಿಯರಾಗಿದ್ದರು. ಸ್ತ್ರೀ ಪುರುಷರ ಆಭರಣ ಧರಿಸುತ್ತಿದ್ದರು. ನಡುಪಟ್ಟಿ, ನತ್ತು, ಕಿವಿಯೋಲೆ, ಕಾಲ್ಗೆಜ್ಜೆಗಳು ಮಹಿಳೆಯರು ಮಾತ್ರ ಧರಿಸುತ್ತಿದ್ದರು. ಆಭರಣಗಳ ಕಾ ಆಕಾರಗಳ ಮತ್ತು ವಿನ್ಯಾಸ ವೈವಿಧ್ಯಪೂರ್ಣವಾಗಿತ್ತು. ಚಿನ್ನ, ಬೆಳ್ಳಿ, ಅಮೂಲ್ಯ ರತ್ನಗಳು ಆಭರಣಗಳು ತಯಾರಿಸುತ್ತಿದ್ದರು. ಮಹಿಳೆಯರು ವಿವಿಧ ರೀತಿಯ ಕೇಶಾಲಂಕಾರ ಕಲೆಯು ಗೊತ್ತಿತ್ತು. ಅವರು ದಂತದ ಬಾಚಣಿಕೆ, ದಂತ ಅಂದ್ರೆ ಏನ್ರಿ? ಹಾಂ, ದಂತದ ಬಾಚಣಿಕೆ, ದಂತದ ಬಾಚಣಿಕೆ, ಕಂಚಿನ ಕನ್ನಡಿಗಳನ್ನು ಉಪಯೋಗಿಸ್ತಿದ್ದರು. ದಂತ ಲೋಹ ಮಡಿಕೆ ಮುಂತಾದ ವಸ್ತುಗಳನ್ನು ಅವ್ರು ಏನು ಮಾಡ್ತಾರೆ, ಸೌಂದರ್ಯವಾಗಿ ಸೌಂದರ್ಯ ಉಪಾಸನವಾಗಿ ಬಳಸ್ತಾಯಿದ್ರು. ಸೌಂದರ್ಯ ಪ್ರಸಾದಗಳ ಸೂಜಿಗಳು, ಹರಪಗಳು ಪತ್ತೆಯಾಗಿವೆ. ಮುಖ ಮತ್ತು ತುಟಿಗೆ ಬಣ್ಣ ಮತ್ತು ಕಣ್ಣಿಗೆ ಕಾಡಿಗಳನ್ನು ಉಪಯೋಗಿಸುತ್ತಿದ್ದರು. ಒಳಾಂಗಣ ಮತ್ತು ಹೊರಾಂಗಣ ಕ್ರೀಡೆಗಳಲ್ಲಿ ಜನರಿಗೆ ಹೆಚ್ಚು ಒಲವಿತ್ತು. ಪಗಡೆ, ಬೇಟೆಯಾಡುವುದು, ಹೋರಿ ಕಾಳಗ, ಕೋಳಿ ಕಾಳಗ, ಮೀನು ಹಿಡಿಯುವುದು, ಜೇಡಿಮಣ್ಣಿನ ಮಾದರಿಯ ತಯಾರಿಕೆ, ಚದುರಂಗ ಮನೋರಂಜನಾ ವಿಧಾನಗಳಾಗಿದ್ದು ಅವರಿಗೆ ನೃತ್ಯ ಮತ್ತು ಸಂಗೀತ ಕಲೆಯು ಗೊತ್ತಿತ್ತು ಅಂತ ಹೇಳ್ತಾರೆ. ನೃತ್ಯ ಮತ್ತು ಸಂಗೀತ ಕಲೆ ಅವರಿಗೆ ಗೊತ್ತಿತ್ತು. ಕುಮಾರನ ಚಕ್ರದಿಂದ ಮಾಡಿದ ಬಹು ವೈವಿಧ್ಯ ಮಣ್ಣಿನ ಪಾತ್ರೆಗಳು ಪತ್ತೆಯಾಗಿದೆ. ಅವುಗಳು ಹೊಳಪಿನ ಇಲ್ಲವೇ ಮ ಬಣ್ಣದಲ್ಲಿ ಚಿತ್ರಿಸಲ್ಪಟ್ಟವುಗಳಾಗಿವೆ. ತಾಮ್ರ, ಕಂಚು, ಬೆಳ್ಳಿ ಪಿಂಗಾಣಿ ಪಾತ್ರೆಗಳು ಉಪಯೋಗ ಉಪಯೋಗದಲ್ಲಿದ್ದವು. ಮಕ್ಕಳು ಆಟಿಕೆಗಳಾದ ಜೇಡಿ ಮಣ್ಣಿನ ಪಕ್ಷಿಗಳು, ಪ್ರಾಣಿಗಳು, ಪುರುಷರು, ಸ್ತ್ರೀಯರು, ಗಾಲಿ ಬಂಡೆಗಳು, ಕುರ್ಚಿಗಳು, ಮಾದರಿಗಳು ಸಾಮಾನ್ಯವಾಗಿ ತಾಮ್ರ ಮತ್ತು ಕಂಚಿನ ಮಾಡಿದ ಆಯುಧಗಳು ಕೊಡ್ಲಿ, ಬರ್ಚಿ, ಕಟಾರಿ, ಗದ್ದೆ ಬಿಲ್ಲು, ಬಾನು ಮುಂತಾದವುಗಳು ಕಂಡುಬರುತ್ತವೆ. ಇವರು ಶವ ಸಂಸ್ಕಾರವನ್ನು ದಹನ ಇಲ್ಲವೇ ಹೂಳುವ ಪದ್ಧತಿಯ ಮೂಲಕ ನಡೆಸುತ್ತಿದ್ದರು. ಮಾನವರ ಮೂಳೆಗಳು, ಬೂದಿಗಳು ಬೂದಿಗಳು ತುಂಬಿದ ಅನೇಕ ಚಿತಾಭಸ್ಮಗಳು, ಮಡಿಕೆಗಳು ಪತ್ತೆಯಾಗಿವೆ ಮತ್ತು ಹರಪ್ಪದಲ್ಲಿ ಒಂದು ವಿಶಾಲವಾದ ಸ್ಮಶಾನವು ದೊರೆತಿದೆ. ಇನ್ನು ಇವರ ಆರ್ಥಿಕ ಸ್ಥಿತಿ, ಇವರ ಕೃಷಿ ಏನು ಮಾಡಿದ್ರು, ಇವರ ಪ್ರಮುಖ ಕಸಬಾಗಿತ್ತು. ಅವರು ಪಶುಸಂಗೋಪನೆ, ಹೈನುಗಾರಿಕೆ ಮತ್ತು ಅವರಿಗೆ ನೀರಾವರಿ ಕಲೆ ಗೊತ್ತಿತ್ತು. ಗೋಧಿ, ಬಾರ್ಲಿ, ಬಟಾಣಿ, ಎಳ್ಳು, ಹತ್ತಿಯನ್ನು ವಿಪುಲವಾಗಿ ಏನು ಮಾಡ್ತಾರೆ, ಬೆಳೆಯುತ್ತಿದ್ದರು. ಉತ್ತಮ ತಳಿಯ ಜಾನುವಾರುಗಳನ್ನು ಹಾಲು ಮಾಂಸಕ್ಕಾಗಿ ಸಾಕುತ್ತಿದ್ದರು. ಹಸು, ಎಮ್ಮೆ, ಹೋರಿ, ಕುರಿ, ಆಡು, ನಾಯಿ, ಹಂದಿ, ಒಂಟೆ, ಕೋಳಿ, ಪಕ್ಷಿಗಳನ್ನು ಸಾಕುತ್ತಿದ್ದರು. ಸಿಂಧೂ ನಾಗರಿಕತೆಯ ಕಾಲದಲ್ಲಿ ನೂಲುವುದು, ನೇಯುವುದು, ಬಣ್ಣ ಹಾಕುವುದು, ಕುಂಬಾರಿಕೆ, ಮರಗೆಲಸ, ಲೋಹ ಕೈಗಾರಿಕೆಗಳ ಮುಂತಾದ ಕರಕುಶಲಗಳು ಅಸ್ತಿತ್ವದಲ್ಲಿತ್ತು ಅಂತಕ್ಕಂಥದ್ದನ್ನು ಹೇಳ್ತಾರೆ. ಸಿಂಧೂ ಜನರಿಗೆ ತೂಕ ಅಳತೆ ಗೊತ್ತಿದ್ದವು. ಮೊಹೆಂಜೊದಾರದಲ್ಲಿ ಒಂದು ಕಪ್ಪು ಒಂದು ಕಪ್ಪೆ ಚಿಪ್ಪಿನ ಮತ್ತು ಹರಪ್ಪದಲ್ಲಿ ಒಂದು ಕಂಚಿನ ತಕ್ಕಡಿ ಪತ್ತೆಯಾಗಿವೆ. ಇವುಗಳ ದಶಮಾಂಶ ಪದ್ಧತಿ ಜ್ಞಾನವಿತ್ತು. ಸಿಂಧೂ ಜನರಲ್ಲಿ ಆಂತರಿಕ ಮತ್ತು ಬಾಹ್ಯ ವ್ಯಾಪಾರ ಅಭಿವೃದ್ಧಿ ಪಡಿಸಿದ್ದರು ಅಭಿವೃದ್ಧಿಪಡಿಸಿದರು. ಈ ಹರಪ್ಪ ಮತ್ತು ಲೋಥಾಲ, ಕಾಲಿಬಂಗಾನ, ರೂಪಾರ, ಸೂರ್ಕೋಟ ಮತ್ತು ಚುನೋದಾರ್ ಪ್ರಮುಖ ವ್ಯಾಪಾರ ಕೇಂದ್ರಗಳಾಗಿದ್ದವು. ವಸ್ತುಗಳ ವಿನಿಮಯ ಪದ್ಧತಿ, ವ್ಯಾಪಾರಿ ಚಟುವಟಿಕೆ ನಡೀತಿದ್ದವು. ಸಿಂಧೂ ಮುದ್ರೆಗಳ ಕಲಾ ಮತ್ತು ಅಚ್ಚುಗಳ ಸಾಮಾನ್ಯ ಪಶ್ಚಿಮ ಏಷ್ಯಾ, ಈಜಿಪ್ಟ್, ಮೆಸೊಪೊಟೇಮಿಯಾ ಪತ್ತೆಯಾಗಿವೆ. ಬಾಹ್ಯ ವ್ಯಾಪಾರ ಸಿಂಧೂ ಜನರ ಹಡಗುಗಳ ಮುಖಾಂತರ ಕೈಗೊಳ್ಳುತ್ತಿದ್ದರು. ಗುಜರಾತಿನ ಲೋಥಾಲದಲ್ಲಿ ಹಡಗು ಕಟ್ಟೆಯಿಂದ ತಿಳಿದು ಬಂದಿದೆ. ದಕ್ಷಿಣ ಭಾರತ, ರಾಜಸ್ಥಾನ, ಗುಜರಾತ್ ಮುಂತಾದ ಕಡೆ ಆಂತರಿಕ ವ್ಯಾಪ ಸಂಪರ್ಕ ಆಂತರಿಕ ವ್ಯಾಪಾರ ಸಂಪರ್ಕ ಹೊಂದಿದ್ದರು. ದಂತ, ಚಿನ್ನ ಮತ್ತು ಮರ, ದಿಮ್ಮು ಮತ್ತಿತರ ವಸ್ತುಗಳ ರಫ್ತು ರಫ್ತು ಮಾಡಲಾಗುತ್ತಿತ್ತು. ಅಮೂಲ್ಯ ಹರಳುಗಳು, ತಾಮ್ರ ಆಮದು ಮಾಡಿಕೊಳ್ಳುತ್ತಿದ್ದರು. ಎತ್ತಿನ ಬಂಡಿ, ಕತ್ತೆ, ಆನೆ, ಒಂಟೆ ರಾಸ್ ರಸ್ತೆ ಸಾರಿಗೆಯಲ್ಲಿ ಉಪಯೋಗಿಸಲಾಗುತ್ತಿತ್ತು. ಇನ್ನು ಇವರ ಧಾರ್ಮಿಕ ಸ್ಥಿತಿಗಳು ನೋಡೋದಾದರೆ, ಇವರ ಧಾರ್ಮಿಕ ಸ್ಥಿತಿ ಜೇಡಿ ಮಣ್ಣಿನಿಂದ ಚಿಕ್ಕ ಪ್ರತಿ ಪ್ರತಿಮೆಗಳು, ಕಲ್ಲಿನ ಪ್ರತಿಮೆಗಳು ಸಿಂಧೂ ಜನರ ಧಾರ್ಮಿಕ ಜೀವನವನ್ನು ವಿವರಿಸುತ್ತದೆ. ಮಾತೃ ದೇವತೆ ಅವರ ಪ್ರಧಾನ ದೇವತೆಯಾಗಿತ್ತು. ಶಿವನು ಪಶುಪತಿ ಮತ್ತು ಲಿಂಗ ರೂಪದಲ್ಲಿ ಪೂಜಿಸುತ್ತಿದ್ದರು. ಅವರು ಗಿಡಗಳು, ಪಕ್ಷಿಗಳು, ಪ್ರಾಣಿಗಳು, ಹಾವುಗಳನ್ನು ಪೂಜಿಸುತ್ತಿದ್ದರು ಮತ್ತು ಭೂತಗಳನ್ನು ಭೂತಗಳ ಬಗ್ಗೆ ಹೆದರುತ್ತಿದ್ದರು. ನೋಡ್ರಿ, ಇವ್ರು ಎದ್ರ ಬಗ್ಗೆ ಹೆದರ್ತಿದ್ರು ಅಂದ್ರೆ ಭೂತಗಳ ಬಗ್ಗೆ ಹೆದರಿಕೆ ಇತ್ತು. ಇನ್ನು ಇವರ ಕಲೆ ವಾಸ್ತುಶಿಲ್ಪ ನೋಡೋದಾದರೆ ಇಲ್ಲಿ ನೋಡಿ, ಇಲ್ಲಿ ನೃತ್ಯ ಭಂಗಿ ಭಂಗಿಯ ಬಾಲಿಕೆ ಮತ್ತು ಗಡ್ಡದ ಮನುಷ್ಯ, ಈ ಚಿತ್ರವನ್ನು ನೀವು ನೋಡಲೇಬೇಕಾಗ್ತದೆ. ಇವರು ಸಿಂಧೂ ಜನರು ಸೌಂದರ್ಯ ಪ್ರಿಯರಾಗಿದ್ದು ಸೌಂದರ್ಯ ಅಭಿರುಚಿಯನ್ನು ಬೆಳೆಸಿಕೊಂಡಿದ್ದರು. ಮುದ್ರೆಗಳು, ಚಿಕ್ಕ ಪ್ರತಿಮೆಗಳು, ತಾಯಿಗಳು, ಮಡಿಕೆಗಳು, ನೃತ್ಯ ಭಂಗಿಗಳು, ಬಾಲಿಕೆಗಳು, ಕಂಚಿನ ಮೂರ್ತಿಗಳು, ಗಡ್ಡದ ಮನುಷ್ಯನ ಮೂರ್ತಿ, ಪಶುಪತಿ ಚಿತ್ರ, ಮಡಕೆ ಮೇಲಿನ ಆಕರ್ಷಕ ವಿನ್ಯಾಸ, ಜೇಡಿಮಣ್ಣಿನ ಆಟಿಕೆಗಳು ಮತ್ತು ಆಭರಣಗಳು ಇವರ ಕಲಾ ಕೌಶಲ್ಯಕ್ಕೆ ಉದಾಹರಣೆಯಾಗಿದೆ. ಮುದ್ರೆಗಳು ಮತ್ತು ಲಿಪಿಗಳು. ಜೇಡಿ ಮಣ್ಣಿನ ಮಣ್ಣು ಮತ್ತು ದಂತ ಕಲ್ಲಿನಿಂದ ಮೂರು ಮೂರು ಸಾವಿರಕ್ಕೂ ಅಧಿಕ ಮುದ್ರೆಗಳು ದೊರೆತಿವೆ. ಅವುಗಳನ್ನು ಅನೇಕ ಮುದ್ರೆಗಳು ಚೌಕಾಕಾರದಲ್ಲಿ ಇಲ್ಲವೇ ಆಯತಾಕಾರದಲ್ಲಿದ್ದು ಗಾತ್ರದಲ್ಲಿ ಚಿಕ್ಕದಾಗಿವೆ. ಬಹಳಷ್ಟು ಮುದ್ರೆಗಳು ಮೇಲೆ ಹೋರಿ ನೋಡ್ರಿ ಏನಿರ್ತದೆ ಅಂತ ಕೇಳ್ಬೋದಾ? ಹೋರಿ, ಏಕಶೃಂಗ, ಆನೆ, ಜಿಂಕೆ, ಮಾನವ ಮುಂತಾದ ಚಿತ್ರಗಳು ಕೊರೆಯಲಾಗಿದೆ. ಎಲ್ಲ ಮುದ್ರೆಗಳ ಮೇಲೆಯೂ ಚಿತ್ರವಿರಬಹುದು. ಅವುಗಳಿನ್ನು ಕೆಲವು ಒಪ್ಪುವಂತೆ ಓದಲಾಗುವಲಿಲ್ಲ, ಓದ ಓದೋಕ್ಕಾಗಿಲ್ಲ ಕೆಲವೊಂದು ವಿಚಾರಗಳು. ಆದರೆ ಬರವಣಿಗೆ ದಿಶೆಯಲ್ಲಿ ಬಲದಿಂದ ಎಡಕ್ಕೆ ಇದ್ದಿರಬಹುದೆಂದು ತಿಳಿಯಲಾಗುತ್ತದೆ. ಕೆಲವು ಪ್ರಕರಣಗಳಲ್ಲಿ ಮೊದಲ ಸಾಲು ಬಲದಿಂದ ಎಡಕ್ಕೆ, ಎರಡನೇ ಸಾಲು ಎಡದಿಂದ ಬಲಕ್ಕೆ ಇದ್ದಿರಬಹುದೆಂದು ಊಹೆ ಮಾಡಲಾಗಿದೆ. ಇನ್ನು ಸಿಂಧೂ ನಾಗರಿಕತೆ ಅಂತ್ಯ ಹೇಗಾಯಿತು ಅಂದರೆ, ಇತಿಹಾಸಕಾರರು ಅವನತಿ ಮತ್ತು ಅಂತ್ಯಕ್ಕೆ ಹಲವಾರು ಕಾರಣಗಳನ್ನು ಕೊಟ್ಟಿದ್ದಾರೆ. ನದಿಯ ತಮ್ಮ ಹರಿವಿನ ಪಥವನ್ನು ಬದಲಾಯಿಸಿದ್ದರಿಂದ ನಗರಗಳು ಹಾಳಾಗಿರಬಹುದು. ನದಿಗಳು ನಗರಗಳಿಂದ ದೂರ ಹರಿದು ಭೂಮಿ ಬರಡಾಗಿರಬಹುದು. ಸತತ ಪ್ರವಾಹ, ಮಣ್ಣಿನ ಸವೆತ ಜೀವನದ ವಿನಾಶಕ್ಕೆ ಕಾರಣವಾಗಿರಬಹುದು. ಭೂಮಿ ಅತಿಯಾದ ಬಳಕೆಯಿಂದಾಗಿ ಬರಡಾಗಿರಬಹುದು. ಸಾಂಕ್ರಾಮಿಕ ರೋಗಗಳ ಹರಡುವಿಕೆಯಿಂದ ಜನಸಂಖ್ಯೆ ತೊಂದರೆ ಈಡಾಗಿರಬಹುದು. ಮಳೆಯ ಕೊರತೆಯಿಂದಾಗಿ ಈ ಪ್ರದೇಶ ಮರುಭೂಮಿಯಾಗಿರಬಹುದು. ಸಿಂಧೂ ನಾಗರಿಕತೆಯ ಸಂಪತ್ತು ನಾಗರಿಕತೆ ಅನಾಗರಿಕ ದಾಳಿಕೋರರಿಂದ ಆಕರ್ಷಿಸಿರಬಹುದು, ಖಡ್ಗಗಳಿಗೆ ಬಲಿಯಾಗಿರಬಹುದು. ನಾಗರಿಕತೆ ಅವನತಿಗೆ ಒಂದೊಮ್ಮೆ ಒಮ್ಮಿದೊಮ್ಮೆಗಲೇ ಆಗದೆ ಕ್ರಮೇಣವಾಗಿ ಆಯಿತೆಂದು, ದೊಡ್ಡ ದೊಡ್ಡ ಪ್ರಮಾಣದ ಅರಣ್ಯ ನಾಶದಿಂದಾಗಿ ಪದೇ ಪದೇ ಪ್ರವಾಹ ಉಂಟಾಗಿ ಪರಸ್ಪರ ಅಸಮತೋಲನಕ್ಕೆ ಕಾರಣವಾಗಿರಬಹುದೆಂದು ಇತ್ತೀಚಿನ ಸಂಶೋಧನೆ ತೋರಿಸಲ್ಪಟ್ಟಿವೆ. ಆರ್ಯರ ದಾಳಿಯೂ ಸಹ ಸಂಭವನೀಯ ಕಾರಣಗಳಲ್ಲಿ ಒಂದಾಗಿದೆ. ಸೊ ಇಲ್ಲಿಗೆ ಈ ಅಧ್ಯಾಯ ಮುಕ್ತಾಯವಾಯಿತು. ಮತ್ತು ಮುಂದಿನ ತರಗತಿಯಲ್ಲಿ ಮುಂದಿನ ಅಧ್ಯಯನವನ್ನು ಮಾಡೋಣ. ಪ್ರಾಚೀನ ಯುಗ ವೈದ್ಯಕೀಯ ಸಂಸ್ಕೃತಿ ಬಗ್ಗೆ ಹೇಳ್ತೇನೆ. ಇದನ್ನು ಭಾರಿ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ, ದಯವಿಟ್ಟು ಚೆನ್ನಾಗಿ ನೋಡಿ ವಿಡಿಯೋ.